ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಕಾವ್ಯಶ್ರೀ ಅಂತ, Professor and H O D, Siddhartha Medical College ತುಮಕೂರಿನಲ್ಲಿ ಕೆಲಸ ಮಾಡ್ತಿದ್ದೇನೆ. ನಾನಿಲ್ಲಿ ಅಂಗರಚನಾಶಾಸ್ತ್ರದ ವಿಭಾಗದ ಅಧ್ಯಕ್ಷರಾಗಿ, ಅಂದರೆ ಹೆಚ್ ಒ ಡಿಯಾಗಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ನೇತ್ರದಾನ ಮತ್ತು ದೇಹದಾನ ಅನ್ನೋದು ಬಹಳ ಪುಣ್ಯವಾದ ಕೆಲಸ. ಹಾಗಾಗಿ ನಮ್ಮ ಪ್ರಿನ್ಸಿಪಲ್ ಸಹ ಈ ಒಂದು ಕೆಲಸದಲ್ಲಿ ತೊಡಗಿದ್ದಾರೆ. ನಾವು ಮೊನ್ನೆ ತಾನೇ ಅಂದರೆ ಒಂದು ಎರಡು ಬಾಡಿಗಳನ್ನ ದೇಹ ದಾನನ ತೊಗೊಂಡ್ವಿ ಇಲ್ಲಿ. ಮತ್ತು ಇದ್ರ ಪ್ರಯೋಜನ ಏನಪ್ಪ ಅಂತಂದರೆ, ಮಣ್ಣಿಗೆ ಸೇರೋಕ್ಕಿಂತ ಮುಂಚೆನೇ ಈ ಬಾಡಿಯಿಂದ, ಒಂದು ಬಾಡಿಯಿಂದ ನೂರಾರು ಮಕ್ಕಳು, ಅಂದರೆ ವೈದ್ಯಕೀಯ ಇದರಲ್ಲಿ ತೊಡಗಿರೋವಂಥ ಸ್ಟೂಡೆಂಟ್ಸ್, ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಬಹಳನೇ ಉಪಯೋಗ ಬರುತ್ತೆ. ಈಗ ಆ್ಯಕ್ಚುಲಾಗಿ ನಮಗೆ ಬಾಡಿ ಸಿಗಲಿಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ನಾವು ನಿಮ್ಮನ್ನು ಎಲ್ಲರನ್ನೂ ಕೇಳ್ಕೊಳ್ಳೋದು ಒಂದೇ ವಿಷಯ ಏನಪ್ಪ ಅಂತಂದರೆ, ಒಂದು ದೇಹ ದಾನ ಮಾಡೋದ್ರಿಂದ ನೂರಾರು ಮಂದಿ ಮಕ್ಕಳಿಗೆ ನೀವು ಸಹಾಯ ಮಾಡ್ತಾ ಇದ್ದೀರಾ. ಮಣ್ಣಿಗೆ ಸೇರೋದ್ರಿಂದ ಅದು ಅಷ್ಟು ಪ್ರಯೋಜನವಾಗೋದಿಲ್ಲ. ಸೊ ಮರಣದ ನಂತರ ಕೂಡ ಜೀವನ ಅಂದರೆ ಬಹುಶಃ ಇದೇ ಅರ್ಥ ಅಂತ ಅನಿಸುತ್ತೆ. ಮತ್ತು ಅದೊಂದೇ ಅಲ್ದಲೆ, ದೇಹದಾನ ಅಲ್ದಲೇ ನೀವೊಂದು ಆರ್ಗನ್ ಡೊನೇಷನ್ ಅಂತ ಮಾಡಿದರೆ, ಅಂದರೆ ಒಂದು ಒಬ್ಬ ಮನುಷ್ಯನಿಂದ ಎರಡು ಕಿಡ್ನಿ, ಒಂದು ಬ್ರೇನು, ಸೊ ನಿಮಗೆ ತಿಳಿದಿರೋ ಹಾಗೆ ಚರ್ಮ, ಇದನ್ನೆಲ್ಲ ಉಪಯೋಗಿಸಿ ಒಬ್ಬ ಮನುಷ್ಯ ಸಾವಿನಿಂದ ಏಳು ಜನ ಮಂದಿಗೆ ಉಪಯೋಗ ಆಗಿದೆ. ಸೊ ನಾವು ಕೇಳ್ಕೊಳ್ಳೋದು ಒಂದೇ ಎಲ್ಲರಿಂದನೂ, ದಯವಿಟ್ಟು ನಮ್ಮ ಜೊತೆ ಈ ವಿಷಯದಲ್ಲಿ ಕೈ ಜೋಡಿಸಿ ಎಲ್ಲರೂ ಕೂಡ ದೇಹದಾನಕ್ಕೆ ಮುಂದಾಗಬೇಕು ಅನ್ನೋದೇ ನನ್ನೊಂದು ಕೋರಿಕೆ.
ಎಲ್ರಿಗೂ ನಮಸ್ಕಾರ. ದಾನಗಳಲ್ಲಿ ಅತಿ ಶ್ರೇಷ್ಠ ದಾನ ಅಂತಂದರೆ ಕಣ್ಣು ಅಥವಾ ದೃಷ್ಟಿದಾನ ಅಂತ. ಯಾಕಂದರೆ ಒಬ್ಬ ಮನುಷ್ಯ ಸತ್ತ ಮೇಲೆ ಆ ಒಂದು ಕಣ್ಣಿನ ದಾನ ಮಾಡೋದ್ರಿಂದ ನಾಲ್ಕು ಜನಕ್ಕೆ ಕತ್ತಲಲ್ಲಿ ಕತ್ತಲಿನಿಂದ ಬೆಳಕಿಗೆ ತಂದಂಗೆ ಆಗುತ್ತೆ. ಸೊ ಆದ್ದರಿಂದ ಅದನ್ನು ಶ್ರೇಷ್ಠ ದಾನ ಅಂತ. ಆದರೆ ಒಬ್ಬ ಮನುಷ್ಯ ಸತ್ತ ಮೇಲೆ ಅವನ ದೇಹನ ನಾವು ಸುಡುವುದರಿಂದನೋ ಅಥವಾ ಭೂಮಿಯಲ್ಲಿ ಹೂಳೋದ್ರಿಂದ ಅದು ಮಣ್ಣಿನಲ್ಲೇ ಕಲಿತು ಕಲಿತು ಹೋಗುತ್ತದೆ. ಆದರೆ ಅದನ್ನೇ ದಾನ ಮಾಡಿದರೆ ಅದು ಕಣ್ಣಿಗಿಂತ ಅತಿ ಶ್ರೇಷ್ಠ ದಾನ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಇದರಿಂದ ಅವರು ದಾನ ಮಾಡುವುದರಿಂದ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಅವರು ಒಂದು ವಿದ್ಯೆಯ ಅರ್ಹ ವಿದ್ಯೆಯನ್ನು ಕೊಡ್ತಾರೆ. ಸೊ ಆದ್ದರಿಂದ ದೇಹದಾನ ಭಾಳ ಶ್ರೇಷ್ಠವಾದ್ದು. ಸೊ ಎಲ್ಲರೂ ಸಹ ಈ ಒಂದು ದೇಹದಾನವನ್ನು ಮುಂಗ ಮೊದಲೇ ಒಂದು ಪ್ರಮಾಣ ಪತ್ರವನ್ನು ಕೊಟ್ಟರೆ, ಸೊ ನೀವು ಸತ್ತ ಮೇಲೆ ಅದನ್ನು ನಿಮ್ಮ ದೇಹವನ್ನು ಒಂದು ಒಳ್ಳೆಯ ಕಾರ್ಯಕ್ಕೆ ಉಪಯೋಗಿಸ್ಕೋಬೋದು ಅಂತ ನನ್ನ ಒಂದು ಮನವಿ. ಒಂದು ದೇಹ ದೇಹ ದೇಹದಲ್ಲಿ ನಮ್ಮ ದೇಹದಲ್ಲಿ ಈಗ ಸಾಮಾನ್ಯವಾಗಿ ಕಣ್ಣಿರ್ಬೋದು, ಕಿಡ್ನಿ ಇರ್ಬೋದು, ಲಿವರ್ ಇರ್ಬೋದು, ಇಂಟೆಸ್ಟೈನ್ ಇರ್ಬೋದು, ಲಂಗ್ಸ್ ಇರ್ಬೋದು, ಮತ್ತು ಹೃದಯನೇ ಇರ್ಬೋದು, ಅಥವಾ ಇವನ್ ಚರ್ಮ ಸಹ. ಇಷ್ಟು ಒಂದು ಒಂದು ಒಬ್ಬ ಮನುಷ್ಯ ಇನ್ನೇನು ಸಾಯುತ್ತಾನೆ ಅಂತ ತಿಳಿದ ಕೂಡಲೇ ಅವರು ಒಂದು ಅವರ ಫ್ಯಾಮಿಲಿ ಏನಾದರೂ ಒಪ್ ದಾನ ಮಾಡಲಿಕ್ಕೆ ಒಪ್ಕೊಂಡ್ರೆ, ಸೊ ಇವೆಲ್ಲ ಆರ್ಗನ್ಸ್ನ ನೋಡಿ ಯಾವ್ದು ಚೆನ್ನಾಗಿದೆಯೋ ಅಂಥದನ್ನು ಎಲ್ಲ ಒಂದು ಈ ಒಂದು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಿರ್ಬೋದು ಅಥವಾ ಲಿವರ್ ಟ್ರಾನ್ಸ್ಪ್ಲಾಂಟ್ ಸೆಂಟ್ರ್, ಆ ಥರ ಸೆಂಟ್ರ್ಗಳಿಗೆ ನಾವು ನಮ್ಮ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯದಿಂದ ಒಂದು ಲೈಸೆನ್ಸ್ ಸಹ ನಮಗಿದೆ. ಆ ಒಂದು ಆರ್ಗನ್ಸ್ನ ತೆಗೆದು ರಿಟ್ರೀವ್ ಮಾಡಿ ಅದನ್ನು ಬೇರೆ ಬೇರೆ ಕಡೆ ಕಳಿಸ್ಲಿಕ್ಕೆ ನಮಗೆ ಒಂದು ಲೈಸೆನ್ಸ್ ಸಹ ಇದೆ. ಸೊ ಇದರಿಂದ ಲಿವರ್ ಹೋಗಿರ್ತಕ್ಕಂಥವ್ರಿಗೆ, ಲಿವರ್ ಕೆಟ್ಟೋಗಿರ್ತಕ್ಕಂಥವ್ರಿಗೆ, ಅಥವಾ ಕಿಡ್ನಿ ಕೆಟ್ಟೋಗಿರ್ತಕ್ಕಂಥವ್ರಿಗೆ, ಅಥವಾ ಲಂಗ್ಸ್ ಪ್ರಾಬ್ಲಮ್ ಆಗಿರೋರಿಗೆ, ಹಾರ್ಟ್ ಪ್ರಾಬ್ಲಮ್ ಆಗಿರೋರಿಗೆ ಈ ಥರದ್ದು ಸಾಯೋ ಟೈಮಲ್ಲಿ ಇದನ್ನು ದಾನ ಮಾಡಿದರೆ ಆ ಮನುಷ್ಯನಿಗೆ ಇದಾಗುತ್ತೆ. ಈ ಕಣ್ಣು ಅವೆಲ್ಲ ನಾವು ಸತ್ತ ಮೇಲೇ ಕೊಡಬೇಕಾಗುತ್ತೆ. ಲಿವರು ಸಹ, ಲಿವರು ಅರ್ಧ ಭಾಗ ಲಿವರನ್ನು ಕೊಟ್ಟರು ಇನ್ನೂ ಅರ್ಧ ಭಾಗ ಲಿವರ್ ನಮಗೆ ಸಾಕಾಗುತ್ತೆ. ಸೊ ಅದರಿಂದ ಬದುಕಿರುವಾಗಲೇ ಲಿವರ್ನು ಸಹ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಬೋದು. ಆದರೆ ಕಣ್ಣು ಮತ್ತು ಹೃದಯ ಈ ಥರದ್ದೆಲ್ಲ ಎಸೆನ್ಷಿಯಲ್, ತುಂಬ ಎಸೆನ್ಷಿಯಲ್ ಇರ್ತಕ್ಕಂಥ ಆರ್ಗನ್ಗಳನ್ನ ನಾವು ಸತ್ತ ಮೇಲೇ ದಾನ ಮಾಡಬೇಕಾಗುತ್ತೆ. ಸೊ ಇಡೀ ದೇಹನ ನಾವು ದಾನ ಮಾಡೋದ್ರಿಂದ ಈ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಒಂದು ಜ್ಞಾನಕೋಶವಾಗಿರುತ್ತೆ. ಸೊ ಅದರಿಂದ ಅದು ಬಹಳನೇ ವೈದ್ಯ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ ಮತ್ತು ಅವರು ಅದರಿಂದ ಸಾಕಷ್ಟು ಜ್ಞಾನವನ್ನು ಅರ್ಥಕೊಳ್ತಾರೆ.
First year M B B S batch two thousand nineteen twenty.